ಇನ್ನು ಮತ್ತೊಬ್ರು ರತ್ನ ಅಂತ ಕರೆ ಮಾಡಿದ್ದಾರೆ. ಹಲೋ.
ಹಲೋ.
ನಮಸ್ತೆ ಮಾ, ಎಲ್ಲಿಂದ ಕರೆ ಮಾಡಿದ್ದೀರಾ?
ರಾಮನಗರದಿಂದ ಪದ್ಮಾ ಅಂತ ಮ್ಯಾಮ್.
ಓಕೆ, ಮಾತಾಡಿ, ಗುರುಜಿ ಇದ್ದಾರೆ.
ಗುರುಜಿ, ನಮಗೆ ಹಣ ಬಂದು ಒಂದು ಸ್ವಲ್ಪನೂ ನಮ್ಗೆ ಯಾವಾಗಲೂ ಕೈ ಇಲ್ಲ ಸ್ವಾಮೀಜಿ.
ಹ್ಞೂ ಹ್ಞೂ
ತುಂಬ ಸಮಸ್ಯೆ ನನ್ನ ಮನೇಲಿ, ನನಗೆ ಹಣಕಾಸಿನ ಬಗ್ಗೆನೇ ಸಮಸ್ಯೆ.
ಓಕೆ,
ಅದಕ್ಕೆ ಪರಿಹಾರ ಸ್ವಾಮಿ.
ನೀವು ಏನು ಮಾಡ್ತಿದ್ದೀರಾ?
ಹಣ ಬರೋದು.
ಸಿ, ನಾರ್ಮಲಿ ಈ ಕಾಲ್ಸಲ್ಲಿ ನಂಗೆ ತುಂಬ ಕಷ್ಟ ಅಮ್ಮ. I mean it is very impossible.
ಹಾಂ.
ಈಗ ನನಗೆ ಅವ್ರ ಹಿನ್ನೆಲೆ ಗೊತ್ತಿಲ್ಲ, ಏನು ಮಾಡ್ತಿದ್ದಾರೆ, ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಮನೇಲಿ ಎಷ್ಟು ಜನ ಇದ್ದಾರೆ, ಏನೂ ಗೊತ್ತಿರೋದಿಲ್ಲ.
ಹ್ಞೂ.
ಬಟ್ ಹಾಗೆ ಪರಿಹಾರ ಕೊಡಬೇಕಂತಂದರೆ ತುಂಬ ಕಷ್ಟ ಆಗುತ್ತೆ. It's not scientific. I mean ನಾನೇನಾದರೂ ಹೇಳಿದ್ರೆ ಅದು ಸುಮ್ಮನೆ ಏನೋ ಮೆಚ್ಚೋದಕ್ಕಾಗಿರುತ್ತೆ ಹೊರತು ನಿಜವಾಗೂ ಆಗಿರೋದಿಲ್ಲ. So I hope personally meet ಮಾಡಿದಾಗ ಅಥವಾ ಕ್ಲಾಸಲ್ಲಿ ಇನ್ನೂ ಉತ್ತಮವಾಗಿ ಕಲಿಬೋದು. ಸಿ, ಒಂದಂತೂ ಗ್ಯಾರಂಟಿ, ಅದು ಬಂದಿರೋದಕ್ಕೆ ಎರಡೇ ಎರಡೇ ಕಾರಣಗಳು ತುಂಬ ಸಲ ಹೇಳಿದ್ದೇನೆ. ಒಂದು, ವಿಶ್ವವು ನಮ್ಮನ್ನು ಬಹುದೊಡ್ಡ ವ್ಯಕ್ತಿಯನ್ನಾಗಿ ಮಾಡಬೇಕು ಅಂತಂತೇಳಿ ಕಷ್ಟಗಳು ಕೊಟ್ಟು ಟೆಸ್ಟ್ ಕೊಡುತ್ತೆ. ನೋಡೋಣ, ಇದೆಲ್ಲ ತಡ್ಕೊಳ್ಳಿ ಇವನು, ಈ ತಡ್ಕೊಳ್ಳಿ ಇವರು, ಈ ಮನುಷ್ಯ ಮುಂದೊಂದು ದಿನ ಜನಗಳ ಕಷ್ಟ ಅರ್ಥ ಆಗ್ಬೇಕಂದ್ರೆ ಫಸ್ಟ್ ಇವ್ರ ಕಷ್ಟ ಗೊತ್ತಿರಬೇಕಲ್ವ. ಸೊ ಇದು ಒಂದು ವಿಚಾರಕ್ಕೆ ಒಂದೊಂದು ಸಲ ನಾವು ಸಾಲಗಳಿಗೆ ಕಷ್ಟಗಳಿಗೆ ಹೋಗೋದುಂಟು. ಎರಡನೇದು, ನಾವು ಈ ಜನ್ಮದಲ್ಲಿ ಮಾಡಿರೋ ಕರ್ಮಗಳಿರುತ್ತೆ ಅತಿ ಹೆಚ್ಚು. I mean ಶ್ರೀಮಂತರು ನೋಡಿ ನೀವು, 85% ಆಫ್ ಬಿಲಿಯನೇರ್ಸ್ ಯಾರೆಲ್ಲ ಶ್ರೀಮಂತರು ನಾವು ನೋಡ್ತೀವೋ ಸಮಾಜದಲ್ಲಿ, 85% ಅಷ್ಟು ಜನ ಮೊದಲನೇ ಜನ್ರೇಷನ್, ಅಂದರೆ ಅವ್ರ ತಂದೆ ತಾಯಿ ಮುತ್ತಾತ ಎಲ್ಲ ಶ್ರೀಮಂತರಲ್ವಂತೆ. ಈ ಜನ್ರೇಷನ್ ಅವರೇ ಶ್ರೀಮಂತರಾಗಿರುವಂಥದ್ದು ಹೆಚ್ಚು. ಅದು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಎಲ್ಲರಿಗೂ. ಸೊ ನಮ್ಮ ಕರ್ಮಗಳಿಂದ ಕೆಲವರು ಶ್ರೀಮಂತರಾದರೆ ನಮ್ಮ ಕರ್ಮಗಳಿಂದ ಕೆಲವರು ಬಡವರಾಗ್ತೇವೆ. ಇನ್ನೂ ಕೆಲವರಿಗೆ ಪೂರ್ವಜನ್ಮದ ಕರ್ಮಗಳು ಇರುತ್ತೆ. ಸೊ ಯಾವುದೋ ಒಂದು ಕರ್ಮದ ಫಲವೋ ಅಥವಾ ನೀವು ತುಂಬ ದೊಡ್ಡ ವ್ಯಕ್ತಿ ಆಗಬೇಕಂತನೋ ಕಷ್ಟ ಬಂದಿರುತ್ತೆ, ನೀವು ಕಲಿಬೇಕು. See, everything as a principle, everything as a rule. So ನಾವು ಪಾಲಿಟಿಕ್ಸ್ಗೆ ಹೋಗ್ಬೇಕಂದ್ರೆ ಪಾಲಿಟಿಕ್ಸಲ್ಲಿ ಇರಬೇಕಂದ್ರೆ ಒಂದು ರೂಲ್ಸ್ ಇದೆ, ಕ್ರಿಕೆಟ್ ಆಡಬೇಕಂದ್ರೆ ರೂಲ್ಸ್ ಇದೆ, ಫುಟ್ಬಾಲ್ ಆಡಬೇಕಂದ್ರೆ ರೂಲ್ಸ್ ಇದೆ, ಅಡುಗೆ ಮಾಡಬೇಕಂತಂದ್ರೂ ಪ್ರೊಸೀಜರ್ ಇದೆ, ಶ್ರೀಮಂತರಾಗಬೇಕಂದ್ರೂ ಪ್ರೊಸೀಜರ್ ಇದೆ, ಆರೋಗ್ಯ ಆಗಬೇಕು ಅಂತಂದರೆ ಪಡ್ಕೋಬೇಕು ಅಂತಂದ್ರೂ ಪ್ರೊಸೀಜರ್ ಇದೆ, ಏನೋ ಪ್ರಿನ್ಸಿಪಲ್ಸ್ ಇದೆ.
ನಿಜ.
ಸೊ ಅದನ್ನು ಕಲಿಬೇಕು. ಮಾಡಿದಾಗ ಖಂಡಿತವಾಗ್ಲೂ ನಿಮ್ಗೆ ಏನೆಲ್ಲ ದೋಷಗಳಿದೆಯೋ, ಕರ್ಮಗಳಿದೆಯೋ, ಕಷ್ಟಗಳಿದೆಯೋ ನಿಧಾನಕ್ಕೆ ಎಲ್ಲ ಕರಗೋಗುತ್ತೆ.
ಓಕೆ, Thank you ರತ್ನ ಅವರೇ ಕರೆ ಮಾಡಿದ್ದಕ್ಕಾಗಿ.
ಹಾಂ, ಸರಿ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.